ಒಂದು ಸಾಮಾನ್ಯವಾದ ಸೈಕಲ್ ಟ್ಯೂಬ್ ಪಂಚರ್ ಆದರೆ ಅದನ್ನು ಹವಾ ಪಂಚರ್ ತಿದ್ದಿ ಹವಾ ಹಾಕುವವನಿಗೆ ಐದು ರೂಪಾಯಿ ಕೊಟ್ಟು ಬರ್ತೀವಿ ಈ ದೇಹ ಅನ್ನುವಂಥ ತೊಗಲಿನ ಒಂದು ಟ್ಯೂಬ್ನೊಳಗೆ ಹವಾ ತುಂಬಿ ಇದನ್ನು ಒಟ್ಟು ಪಂಚರ್ ಆಲಾರ್ದಂಗೆ ನೋಡಿಕೊಂಡನಲ್ಲ ಅವನಿಗೆ ನಾವೇನು ಕೊಟ್ಟಿವಿ ಹೇಳಿ ಒಂದು ಕ್ಷಣ ವಿಚಾರ ಮಾಡಬೇಕಲ್ಲ ಮನುಷ್ಯ ಏನು ಜಗತ್ತಿಗೆ ಕೊಟ್ಟಿರುವುದು ಅದಕ್ಕಾಗಿ ಮನುಷ್ಯ ಪುಣ್ಯ ಕಾರ್ಯಗಳನ್ನು ಮಾಡಬೇಕು ಈ ಜಗತ್ತಿನಲ್ಲಿ ಹೇಗೆ ಬದುಕಬೇಕು ಅಂದರೆ ಎಷ್ಟು ಜನ ಬದುಕಿ ಹೋಗಿಲ್ಲೇನು ರಾಷ್ಟ್ರಕ್ಕಾಗಿ ನಾಡಿಗಾಗಿ ನುಡಿಗಾಗಿ ಬದುಕಿಲ್ಲೇನು ಸುಮ್ಮನೆ ಸಾಮಾನ್ಯ ಒಬ್ಬ ಭಗತ್ ಸಿಂಗನ ಉದಾಹರಣೆ ತಗೊಳ್ಳಿ ನೀವು ಈ ರಾಷ್ಟ್ರ ಎಂದು ಭಗತ್ ಸಿಂಗನಂಥ ರಾಷ್ಟ್ರಪ್ರೇಮಿಯನ್ನು ಮರಿಲಿಕ್ಕೆ ಸಾಧ್ಯ ಇದೇನೋ ಹೇಳಿ ಭಗತ್ ಸಿಂಗನಿಗೆ ಅವನಿಗೆ ಯಾವಾಗ ಗಲ್ಲು ಶಿಕ್ಷೆ ಆಯಿತು ಹಿ ವಾಸ್ ಜಸ್ಟ್ ಟ್ವೆಂಟಿ ಟು ಟ್ವೆಂಟಿ ತ್ರೀ ಇಯರ್ಸ್ ಓಲ್ಡ್ ಸುಮ್ಮನೆ ಇಪ್ಪತ್ತೆರಡು ಮೂರು ವರ್ಷದ ಭಗತ್ ಸಿಂಗ್ ಅವನಿಗೆ ಗಲ್ಲಿಗೇರಿಸ್ಲಿಕ್ಕೆ ತಗೊಂಡು ಹೊಂಟಿದ್ರು ಗಲ್ಲಿಗೇರಿಸ್ಲಿಕ್ಕೆ ತಗೊಂಡು ಹೋಗುವಾಗ ನಕ್ಕೊಂತ ಹೊರಟಿದ್ದ ಅವ ಜೈಲಿನ ಬ್ರಿಟಿಷ್ ಅಧಿಕಾರಿ ಕೇಳ್ತಾನೆ ನಾವು ನಿನಗೆ ಗಲ್ಲಿಗೇರಿಸ್ಲಿಕ್ಕೆ ತಗೊಂಡು ನಂಟಿವಿ ನೀವು ನಗ ಕತ್ತಿಯಲ್ಲ ಅವಾಗ ಭಗತ್ ಸಿಂಗ್ ಅಂತಾನೆ ಯು ಆರ್ ಫಾರ್ಚುನೇಟ್ ಟು ಬಿ ಹಿಯರ್ ನೀನು ಭಾಳ ಪುಣ್ಯ ಮಾಡೀನಿ ಇಲ್ಲಿರಬೇಕಂದ್ರೆ ಯಾಕಂದರೆ ಭಾರತದ ರಾಷ್ಟ್ರ ಪ್ರೇಮಿಗಳು ಎಷ್ಟು ಉತ್ಸಾಹದಿಂದ ಸಾವನ್ನ ಅಪ್ಪಿಕೊಳ್ಳಿಕ್ಕೆ ಹೋಗ್ತಾರ ಅನ್ನುವ ನೋಡುವ ದೃಶ್ಯ ನಿನ್ನ ಕಣ್ಣಿಗೆ ಸಿಗ್ತದಲ್ಲ ವಿದ್ಯಾವತಿ ಭಗತ್ ಸಿಂಗನ ತಾಯಿ ಬರ್ತಾಳೆ ಯಾವ ಸಂದರ್ಭದಲ್ಲಿ ಅಂದರೆ ಯಾವ ಸಂದರ್ಭದಲ್ಲಿ ಭಗತ್ ಗಲ್ಲಿಗೆ ಗಲ್ಲಿಗೇರಲಿಕ್ಕೆ ಹೊಂಟಿದ್ದ ಅವಾಗ ಭಗತ್ ಸಿಂಗನ ತಾಯಿ ಬರ್ತಾಳೆ ಮಗ ಇದ್ದ ಮಗ ನೇಣುಗಂಬಕ್ಕೆ ಏರ್ಲಿಕ್ಕೆ ಹೊಂಟಾಗ ತಾಯಿಯ ಹೃದಯ ಹಾಗಾಗಿರಬಾರದು ತಾಯಿ ಕಣ್ಣೀರು ಹಾಕ್ಲಿಕ್ಕೆ ಶುರು ಮಾಡುತ್ತ ಭಗತ್ ಸಿಂಗ್ ಅಂತಾನ ತಾಯಿ ಅಳುವುದನ್ನು ನೋಡಿ ಭಗತ್ ಸಿಂಗ್ ಅಂತಾನ ಯಾವ ಜಗತ್ತಿನೊಳಗೆ ಯಾವ ಮಕ್ಕಳ ತಾಯಾದರೂ ಹತ್ರ ಅಳಲಿ ನನಗೆ ಏನೂ ಅನಿಸೋದಿಲ್ಲ ಭಗತ್ ಸಿಂಗನ ತಾಯಿ ಕಣ್ಣಾಗ ನೀರು ಬರಬೇಕಾ ಈ ಜಗತ್ತಿನೊಳಗೆ ಯಾವ ತಾಯಿಯಾದರೂ ಅಳಲಿ ಪ್ರಶ್ನೆ ಇಲ್ಲ ಇಲ್ಲಾದ್ರೆ ಭಗತ್ ಸಿಂಗನ ತಾಯಿ ಕಣ್ಣಾಗ ನೀರು ಬರುವುದಾ ಅವಾಗ ತಾಯಿ ವಿದ್ಯಾವತಿ ಅಂತಾಳೆ ಮಗ ಭಗತ್ತ ಇದು ದುಃಖದ ಕಣ್ಣೀರಲ್ಲಪ್ಪ ಇದು ಭಗತ್ತ ಇದು ದುಃಖದ ಕಣ್ಣೀರಲ್ಲೋ ಇದು ಸಂತೋಷದ ಕಣ್ಣೀರು ನನ್ನ ಗರ್ಭದ ಮೇಲೆ ನನಗೆ ಸಿಟ್ಟಾಗಿ ಬಂದ ನೋವಿನ ಕಣ್ಣೀರು ಇದು ನನಗೆ ಯಾಕೆ ದುಃಖ ಆಗೈತಿ ಈ ಕಣ್ಣಾಗ ಯಾಕೆ ನೀರು ಬಂದೈತಿ ಅಂದ್ರೆ ಈ ಗರ್ಭಕ್ಕ ವಿದ್ಯಾವತಿಯ ಗರ್ಭಕ್ಕ ಭಗತ್ ಸಿಂಗನಂಥ ಒಬ್ಬನೇ ಮಗನನ್ನು ಹೆರಿಗೆ ಮಾಡುವಂಥ ಗರ್ಭಧರಿಸುವಂಥ ಶಕ್ತಿ ಬಂತೆ ಹೊರತು ಅಕಸ್ಮಾತ್ ಹತ್ತು ಮಂದಿ ಮಕ್ಕಳು ಭಗತ್ ಸಿಂಗನಂಥವ್ರು ಹುಟ್ಟಿದ್ರೆ ಹತ್ತು ಮಂದಿಗೂ ದೇಶ ಸೇವಾ ಸಲುವಾಗಿ ಕಳಿಸ್ತಿದ್ದೆ ನಾನು ಅಂತಳೆ ವಿದ್ಯಾವತಿ ಅವಾಗ ಭಗತ್ ಸಿಂಗ್ ಅಂತಾನೆ ಯವ ಈ ದೇಶದ ಯಾವ್ಯಾವ ಮನೆಗಳಲ್ಲಿ ವಿದ್ಯಾವತಿ ಅಂತ ತಾಯಿ ಇರ್ತಾಳ ಅಂಥ ಮನೆಗಳಲ್ಲೆಲ್ಲ ಭಗತ್ ಸಿಂಗನಂಥ ಮಕ್ಕಳೇ ಹುಟ್ಟತಾರ ಇದು ರಾಷ್ಟ್ರ ಪ್ರೇಮ ಅಲ್ಲಿ ಎಲ್ಲವನ್ನು ತ್ಯಾಗ ಮಾಡಿ ಈ ದೇಶಕ್ಕಾಗಿ ಅವರು ಋಣ ತೀರಿಸಲಿಲ್ಲೇನೆ ಹಾಗೆ ಮನುಷ್ಯ ದೇಶಕ್ಕಾಗಿ ಧರ್ಮಕ್ಕಾಗಿ ಸಮಾಜಕ್ಕಾಗಿ ಒಂದಿಷ್ಟು ಕೊಡುಗೆ ಕೊಟ್ಟು ಹೋಗಬೇಕಾಗ್ತದೆ ಈ ಜಗತ್ತಿಗೆ ಬಂದ ಮೇಲೆ ಯಾವುದು ನನ್ನದನ್ನುವುದಿದೆ ಹೇಳಿ ಯಾವುದು ನನ್ನದನ್ನುವುದಿಲ್ಲ ಇಲ್ಲ ಎಲ್ಲವೂ ಅವ ಕೊಟ್ಟ ಪ್ರಸಾದ ದೇವನು ಕೊಟ್ಟ ಪ್ರಸಾದ ಈ ಬದುಕು ಯಾವಾಗ ನನ್ನಲ್ಲಿ ನಂದು ಅಂತ ಬಂತು ವಸ್ತು ವಿಷಯಗಳ ಮೇಲೆ ವ್ಯಾಮೋಹ ಬಂತು ಅದು ಪದಾರ್ಥ ಆಗ್ತದೆ ಯಾವಾಗ ಇದು ದೇವನ ಕೊಟ್ಟ ಪ್ರಸಾದ ಈ ಬದುಕು ಅಂತ ಅನ್ನಿಸ್ತದೆ ಆವಾಗ ಬದುಕೇ ಪ್ರಸಾದಿಕ ಆಗ್ತದೆ ನಿಮಗೊಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಾನು ಈಗ ನಾವು ಗುಡಿಗೆ ಹಣ್ಣು ತೊಗೊಂಡು ಹೋಗ್ತೀವಿ ಗುಡಿಗೆ ಹಣ್ಣು ತೊಗೊಂಡು ಮನೆಯಾಗೆ ಹೋಗುವಾಗ ಏನಂತೀವಿ ಬಾಳೆಹಣ್ಣು ಕೊಡ್ರಂತೀವಿ ಬಾಳೆಹಣ್ಣು ತೊಗೊಂಡು ಗುಡಿಗೆ ಹೋಗ್ತೀವಿ ಗುಡಿಗೆ ಹೋದ ಮೇಲೆ ದೇವರಿಗೆ ಮುಟ್ಟಿಸಿ ಹೊರಗೆ ಬರುವಾಗ ಇದ್ದವ್ರಿಗೆಲ್ಲ ಹಂಚ್ತೀವಿ ಏನಂತೀವಿ ಬಾಳೆಹಣ್ಣು ತಗೊಡ್ರಂತೀವೇನು ಇಲ್ಲ ಏನಂತೀವಿ ಪ್ರಸಾದ್ ತಗೊಳ್ರಂತೀವಿ ಅಲ್ಲ ಮನೆಯೊಳಗೆ ಮನೆಯಿಂದ ಬರುವಾಗ ಹಣ್ಣಿತ್ತು ಗುಡಿಯಿಂದ ಹೊರಗೆ ಬರುವಾಗ ಪ್ರಸಾದ ಆತಲ್ಲ ಬದಲಾಗಿದ್ದೇನಲ್ಲಿ ಹಣ್ಣೇನಾರ ಬದಲಾಗಿದೆ ಏನು ಹಣ್ಣು ಬದಲಾಗಿಲ್ಲ ಇರುವ ಹಣ್ಣದೇ ಅದರ ಬದಲಾಗಿದ್ದು ಹಣ್ಣು ಬದಲಾಗಿಲ್ಲ ಹಣ್ಣನ್ನು ನೋಡುವ ಕಣ್ಣು ಬದಲಾಗಿತ್ತಲ್ಲ ಅದಕ್ಕೆ ಪ್ರಸಾದ ಆಗಿತ್ತದು ಹಾಗೆ ಬದುಕನ್ನು ನೋಡುವ ಕಣ್ಣು ಬದಲಾಗಬೇಕಾಗ್ತದೆ ಇಲ್ಲಿ ಯಾವುದು ನಂದಿರುವುದಲ್ಲ ಸುಮ್ಮನೆ ಎಷ್ಟು ಮಜಾ ಇರ್ತದೆ ನೋಡಿ ನೀವು ಸುಮ್ಮನೆ ದೇವ್ರ ಕೂಲ್ಯಾಗೆ ಹೋದ್ರಿ ಕೈ ಮುಗಿದು ದೇವ್ರಿಗೆ ಅನ್ಬೇಕಿದೆ ಎಲ್ಲ ನಿಂದಪ್ಪ ಅಂತ ಅವನಿಗೆ ದೇವರಿಗೆ ಸಂತೋಷ ಆಗ್ತದೆ ಮನೆಯಾಗೆ ಬಂದ್ರಿ ಮನೆಯಾಗೆ ಹೆಣ್ಮಕ್ಳಿಗೆ ಏನಬೇಕು ನಂಬದೇನು ಇಲ್ಲರಿ ಎಲ್ಲ ಅವ್ರದ ಅನ್ಬೇಕು ಅವರಿಗೆ ಸಂತೋಷ ಆಗ್ತೈತಿ ನೀವು ಅನ್ನೋದಲ್ಲ ಅಮ್ಮಿ ಮತ್ತೆ ಇರೋದು ಅವ್ರದಾ ಇರ್ತೈತಿ ನಿಮ್ಮದೇನೂ ನಡಿದು ಇಲ್ಲ ಎಲ್ಲ ಅವ್ರದ ಅನ್ಬೇಕು ಅವ್ರಿಗೆ ಸಂತೋಷ ಆಗ್ತೈತಿ ಹೊರಗೆ ಹೋದ್ರಿ ಸ್ನೇಹಿತರು ಬೆಟ್ಟಿ ಆಗ್ತಾರೆ ಅವ್ರಿಗೆ ಕೈ ಮುಗಿ ಏನು ನಂದೇನಿಲ್ಲಪ್ಪ ಎಲ್ಲ ನಿಂದ ಅನ್ಬೇಕು ದೇವ್ರ ಕೊಲೆಗೆ ಹೋದ ಕೂಡಲೇ ದೇವ್ರಿಗೆ ಕೈ ಮುಗಿದು ಎಲ್ಲ ನಿಂದಪ್ಪ ಅನ್ನೋದು ಹೊರಗೆ ಬಂದ್ರಿ ಸ್ನೇಹಿತರು ಕಂಡು ಕೂಡಲೇ ನಂದೇನೈತೋ ಎಲ್ಲ ನಿಂದ ಅನ್ಬೇಕು ಮನೆಯಾಗೆ ಹೋದ್ರಿ ಹೆಣ್ಮಕ್ಳು ಮುಂದೆ ನಂದೇನು ಇಲ್ಲ ಎಲ್ಲ ನಿಂದ ಅನ್ಬೇಕು ಮತ್ತು ಅಕ್ಕಡಿ ಇಕ್ಕಡಿ ನೋಡಿ ಯಾರು ಇಲ್ದಾಗ ಅಷ್ಟ ಕಣ್ಣು ಮುಚ್ಚಿ ನಂದು ಅನ್ಬೇಕು ಅಂದ್ರೆ ಮಜಾ ಇರ್ತೈತೆ ಹಿಂಗೆ ತಿಳ್ಕೊಳ್ಳೋದಲ್ಲ ಹೊರಗ ವಸ್ತುಗಳ ಬಳಕಿರಬೇಕು ಅಂತರಂಗದೊಳಗೆ ಶಿವನ ಬೆಳಕಿರಬೇಕು ಇದು ಮಹೋತ್ಸವ ಆಗ್ತದೆ ಬದುಕು ನಿತ್ಯೋತ್ಸವ ಆಗ್ತದೆ ಬದುಕು ಈ ಜಗತ್ತಿನಲ್ಲಿ ಮನುಷ್ಯ ಸುಮ್ಮನೆ ಅತಿಥಿಯಾಗಿ ಬದುಕುದು ಒಂದು ಕ್ಷಣ ಕವಿ ರವೀಂದ್ರನಾಥ್ ಠ್ಯಾಗೋರ್ ಅವರು ಗೀತಾಂಜಲಿಯಲ್ಲಿ ಒಂದು ಅದ್ಭುತ ಮಾತು ಬರೀತಾರೆ ಹ್ಯಾಗಿರಬೇಕು ಮನುಷ್ಯನ ಬದುಕು ಬದುಕು ಹೇಗಿದೆ ಮನುಷ್ಯ ಹೇಗೆ ಬದುಕಬೇಕು ಅವರೊಂದು ಸುಂದರವಾದ ಕವನ ಬರೀತಾರೆ ಐ ಹ್ಯಾವ್ ಹ್ಯಾಡ್ ಮೈ ಇನ್ವಿಟೇಷನ್ ಟು ದಿಸ್ ವರ್ಲ್ಡ್ಸ್ ಫೆಸ್ಟಿವಲ್ ದಸ್ ಮೈ ಲೈಫ್ ಹ್ಯಾಸ್ ಬಿನ್ ಬ್ಲೆಸ್ಡ್ ಮೈ ಪಾರ್ಟ್ ಇನ್ ದಿಸ್ ಫೆಸ್ಟೀಸ್ ಟು ಪ್ಲೇ ಅಫಾನ್ ಮೈ ಇನ್ಸ್ಟ್ರೂಮೆಂಟ್ ಐ ಹ್ಯಾವ್ ಡನ್ ಆಲ್ ದಟ್ ಐ ಕು ಸುಂದರವಾದ ಮಾತಿದು ಕವಿ ರವೀಂದ್ರ ಅಂತಾರೆ ಐ ಹ್ಯಾವ್ ಹ್ಯಾಡ್ ಮೈ ಇನ್ವಿಟೇಷನ್ ಟು ದಿಸ್ ವರ್ಲ್ಡ್ಸ್ ಫೆಸ್ಟಿವಲ್ ದಸ್ ಮೈ ಲೈಫ್ ಹ್ಯಾಸ್ ಬಿನ್ ಬ್ಲೆಸ್ಡ್ ಇದು ಜಗತ್ತೇನಿದೆ ಅಲ್ಲ ಇದು ಜಗತ್ತು ದೇವನ ಜಾತ್ರೆ ಇದು ಈ ಜಗತ್ತು ದೇವನ ಉತ್ಸವ ಇದು ಇದು ನಮ್ಮ ಉತ್ಸವ ಅಲ್ಲ ನಿಮ್ಮ ಉತ್ಸವ ಅಲ್ಲ ದೇವನ ಉತ್ಸವ ನಮ್ಮ ಉತ್ಸವದಲ್ಲಿ ನಾವು ಲೈಟ್ ಹಾಕಿರ್ತೀವಿಲ್ಲ ಇದು ದೇವನ ಉತ್ಸವದಲ್ಲಿ ಚಂದ್ರ ತಾರೆ ನಕ್ಷತ್ರಗಳ ಬೆಳಕಿದೆ ನಮ್ಮ ಉತ್ಸವಗಳಲ್ಲಿ ಜಾತ್ರೆಗಳಲ್ಲಿ ಬಂದವರಿಗೆ ದಾಸೋಹ ಮಾಡ್ತೇವಿಲ್ಲ ನಾವು ದೇವರು ತನ್ನ ಜಾತ್ರೆಯಲ್ಲಿ ಸಾವಿರ ಸಾವಿರ ಕೋಟಿ ಕೋಟಿ ಪಶು ಪಕ್ಷಿ ಪ್ರಾಣಿಗಳಿಗೆಲ್ಲ ಅನ್ನ ಕೊಟ್ಟು ಇದು ಅವನ ದಾಸೋಹ ಇದು ಇಲ್ಲಿ ದೇವನ ಜಾತ್ರೆ ನಡೆದಿದೆ ಎಷ್ಟು ಸುಂದರ ಮಾತು ಹೇಳ್ತಾರೆ ಐ ಹ್ಯಾವ್ ಹ್ಯಾಡ್ ಮೈ ಇನ್ವಿಟೇಷನ್ ಇದು ಜಗತ್ತಿನ ಜಾತ್ರೆ ಇದು ಈ ಜಗತ್ತೇನಿದೆಯಲ್ಲ ಇದು ದೇವನ ಜಾತ್ರೆ ಇದು ಇದು ವಿಶ್ವೇಶನ ಜಾತ್ರೆ ಇದು ಇದು ಶಿವನ ಜಾತ್ರೆ ಇದು ನನ್ನ ಹುಟ್ಟೇನಿದೆಯಲ್ಲ ದೇವ ತನ್ನ ಜಾತ್ರೆಯನ್ನು ನೋಡಲಿಕ್ಕೆ ನನಗೆ ಕೊಟ್ಟ ಆಮಂತ್ರಣ ಇದು ಅಂತ ಇಟ್ ಈಸ್ ಆ್ಯನ್ ಇನ್ವಿಟೇಷನ್ ದೇವರು ತನ್ನ ಜಾತ್ರೆಯನ್ನು ನೋಡಲಿಕ್ಕೆ ನನಗೊಂದು ಆಮಂತ್ರಣ ಕೊಟ್ಟಾನಲ್ಲ ನನ್ನ ಹುಟ್ಟು ದೇವ ನನಗೆ ಈ ಜಾತ್ರೆಯನ್ನು ನೋಡಲಿಕ್ಕೆ ಕೊಟ್ಟ ಆಮಂತ್ರಣ ಅಂದರೆ ನಾನು ಈ ಜಗತ್ತಿಗೆ ಹೇಗೆ ಬಂದೀನಿ ಅಂದರೆ ಆಮಂತ್ರಿತನಾಗಿ ಬಂದೀನಿ ಅತಿಥಿಯಾಗಿ ಬಂದೀನಿ ಅತಿಥಿಯಾಗಿ ಬಂದವರು ಅತಿಥಿಗಳಾಗಿ ಹೋಗಬೇಕು ಹೊರತು ಖಾಯಂ ಮೇರೋರು ಯಾರೂ ಇಲ್ಲ ಇಲ್ಲಿ ಅಂತ ಅದಕ್ಕೆ ನಾವೆಲ್ಲ ತಿಳ್ಕೋಬೇಕು ಈ ಜಗತ್ತಿಗೆ ನಾವು ವಿ ಆರ್ ಜಸ್ಟ್ ಗೆಸ್ಟ್ಸ್ ಅತಿಥಿಗಳಷ್ಟೇ ನಾವು ಅತಿಥಿಗಳಾಗಿ ಬಂದವರು ಅತಿಥಿಗಳಾಗೆ ಹೋಗಬೇಕಾಗ್ತದೆ ಯಾರು ಇರೋಕೆ ಬಂದಿಲ್ಲ ಈಗ ನೀವು ನೋಡಿ ಮನಿಗೆ ಅಳಿಯ ಬಂದಿರ್ತ ಅಳಿಯ ಬಂದಾಗ ಒಂದನೇ ದಿವಸ ಬಂದ್ರೆ ಮಣಿ ಹಾಕಂತಾರೆ ಎರಡು ದಿವಸ ಇದ್ರೆ ಮಣಿ ಯಾಕಂತಾರೆ ಮೂರು ದಿವ್ಸ ಇದ್ರೆ ನೂಕು ಮಣಿ ಅಂತಾರೆ ಅವನಿಗಷ್ಟೆ ಒಂದನೇ ದಿವಸ ಬಂದಾಗ ಹೋಳಿಗೆ ಇರ್ತೈತಿ ಅವ ಅಕಸ್ಮಾತ್ ಎರಡನೇ ದಿವಸ ಇದ್ನಂದ್ರೆ ಹೋಳಿಗೆ ಇರ್ತೈತಿ ಅದರೊಳಗೆ ಹೂರಣೆ ಇರುವುದಿಲ್ಲ ಅಷ್ಟು ಶಾಣೆ ಇದ್ದವ್ ಜಲ್ದಿ ಜಾಗ ಖಾಲಿ ಮಾಡ್ಬೇಕು ಸುಮ್ಮ ಅತಿಥಿಗಳಾಗಿ ಬಂದು ಅತಿಥಿಗಳಾಗಿ ಹೋಗ್ಬೇಕು ಮಸ್ತ್ ಇರ್ತೈತದು ಈಗ ಸ್ವಾಮಿಗಳು ನಾವು ನಿಮ್ಮ ಮನೆಗೆ ಬರ್ತೀವಿ ಹೊಸ ಮನೆ ಕಟ್ಸಿರ್ತೀರಿ ಹೊಸ ಮನೆ ಕಟ್ಟಿಸ್ದಾಗ ನಿಮ್ಮನೆಗೆ ಪಾಪೂಜೆ ಉದ್ಘಾಟನೆಗಂತ ಕರ್ಕೊಂಡು ಹೋಗ್ತೀರಿ ಹೋಗಿ ಏನಂತೀರಿ ನಾವು ಅಂತಿರ್ತೀವಿ ಏ ಮನೆ ಭಾಳ ಚಂದ ಕಟ್ಟಿಸಿಯಪ್ಪ ಭಾಳ ದೊಡ್ಡ ಮನೆ ಕಟ್ಸಿರ್ತಾನೆ ಮನಿ ಭಾಳ ಚಂದ ಕಟ್ಸಿಯಪ್ಪ ಅಂತೀವಿ ಅಂದ ಕೂಡಲೇ ನೀವೇನಂತಿರ್ತೀರಿ ಏಯ್ಯಪ್ಪ ನಂದೇನೈತಪ್ಪ ಎಲ್ಲ ನಿಂದ ಇದು ಅಂತ ನೀವು ಅಂತೀರಿ ಅಲ್ಲಿ ಮತ್ತು ಹಿಂಗೆ ಅಂತನ ಬಾ ಅಂತಪ್ಪ ಪೇಪರ್ ಪೇಪರಪ್ಪನತ್ತ ಸಹಿ ಅಂದ್ರೆ ಯಾರ ಕರ್ಸಿರನ್ ಸ್ವಾಮಿಗಳು ಸುಮ್ಮ ತಿಳ್ಕೊಂಡಿರ್ಬೇಕು ನಾವು ನಿಮ್ಮ ಮನೆಗೆ ಅತಿಥಿಗಳಾಗಿ ಬಂದಿವಂತ ಮತ್ತೆ ಬಹಳ ಅಂತ ಸಲ್ಲೆ ಕುರ್ಚಿ ಮೇಲೆ ಕುಂತೀವಿ ಅಂದ್ರೆ ಮನೆಯಾಗ ಹೆಣ್ಮಕ್ಳಿಗೆ ಕರೆದು ಎಷ್ಟೋತ್ತನ ಕುಂದಿರ್ಸಿರಿ ಅವ್ರಿಗೆ ಕಳ್ಸ್ರಿ ಮತ್ತೆ ಬೀಗರು ಬರ್ತಾರೆ ನಮಗೆ ಆಯರಿ ಅದಾರ ಇವ್ರನ್ನ ಕುಂದಿರ್ಸ್ಕೊಂಡು ಕುಂತ್ರಿ ಏನು ಮಾಡ್ತೀರಿ ಇವ್ರೇನು ಕೊಡೋರಲ್ಲ ಬಿಡೋರಲ್ಲ ನಮ್ಮ ಕಡೆಯಿಂದ ಕಾಣಿಕಾ ಇಸ್ಕೊಂಡು ಹೋಗೋರು ನಮಗೆ ತಲೆಗಾಗಿರ್ಬೇಕು ನಾವು ಇವ್ರ ಮನೆಗೆ ಅತಿಥಿಗಳಾಗಿ ಬಂದೀವಿ ಅವರು ಸುಮ್ಮನೆ ನಿಂಬದಂತಿರ್ತಾರೆ ನಮಗೆ ಗೊತ್ತಿರಬೇಕು ಇದು ನಮ್ಮದಲ್ಲ ಅಂತ ಅತಿಥಿಗಳಾಗಿ ಹೋಗೋದು ಗಣಪತಿ ಕೇಳಿದ್ರಂತ ಯಾರೋ ಒಬ್ರು ಅಲ್ಲೋ ನೀ ಇರದ ಇದ ದಿವ್ಸ ಇರ್ತಿ ಎಷ್ಟು ಮಸ್ತ್ ಇರ್ತೀಯಲ್ಲ ಇರದ ಇದೇ ದಿವ್ಸ ಬದುಕಿ ಈ ಜಗತ್ತಿನೊಳಗೆ ಎಷ್ಟು ಮಸ್ತ್ ಅಲ್ಲ ಗಣಪತಿ ಅಂದ ನಾ ತಿಳ್ಕೊಂಡಿನಿ ಅದಕ್ಕೆ ಮಸ್ತ್ ಬದುಕ್ತೀನಿ ಏನು ತಿಳ್ಕೊಂಡಿ ಅಂದ್ ನಾ ತಿಳ್ಕೊಂಡಿನಿ ಜೀವನ ಬದುಕು ಭಾಳ ಮಸ್ತ್ ತಿಳ್ಕೊಂಡಿನಿ ಅದಕ್ಕೆ ಆರಾಮದೀನಿ ನಾನು ಅವ ಕೇಳ್ದ ಭಕ್ತ ಏನು ಮಸ್ತ್ ತಿಳ್ಕೊಂಡು ಬದುಕಿ ಇರೋದ ಇರ್ತಿ ಆದರೂ ಮಸ್ತ್ ಬದುಕ್ತಿಲ್ಲ ಹೆಂಗೆ ನಾ ಜೀವನ ಚಂದ ತಿಳ್ಕೊಂಡಿನಿ ನನ್ನ ಏನು ತಿಳ್ಕೊಂಡು ಏನು ತಿಳ್ಕೊಂಡಿನಂದ್ರೆ ನನಗೆ ಯಾರು ಇವತ್ತು ಎತ್ತಿ ಮೆರೆಸಾಕತ್ತಾರ ಅವರ ಒಂದು ದಿವ್ಸ ಹೊತ್ತಿ ಒಗದು ಮುಳುಗಿಸ್ತಾರ ತಿಳ್ಕೊಂಡಿನಿ ಅದಕ್ಕೆ ಖರಾ ಮದಿನಿ ನಾವು ನಮ್ಮನ್ನು ಯಾರು ಎತ್ತಿ ಮೆರೆಸ್ತಾರ ಅವರ ಒಂದು ದಿವ್ಸ ಹೊತ್ತಿ ಒಗೀತಾರೆ ಅಂತ ತಿಳ್ಕೊಂಡೆವು ನಾವು ಅದಕ್ಕೆ ಖರಾ ನಾವು ತಿಳ್ಕೊಳ್ಳೋದಷ್ಟೇ ಜೀವನದೊಳಗೆ ಸುಮ್ಮ ಅತಿಥಿಗಳಾಗಿ ಬಂದು ಅತಿಥಿಗಳಾಗಿ ಹೋಗಬೇಕಾಗ್ತದೆ